Breaking news, breaking news. ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆ ಕಂಡಿದೆ. 1,35,000 ಗಡಿ ದಾಟಿದ ಚಿನ್ನದ ಬೆಲೆ ಈಗ 10 ಗ್ರಾಂಗೆ 1,11,000ಕ್ಕೆ ಇಳಿದಿದೆ. ಮತ್ತೊಂದು ಕಡೆ ಬೆಳ್ಳಿ ಕೂಡ ದಿಢೀರ್ ಎಂದು ಪಾತಾಳಕ್ಕೆ ಕುಸೀತಿದೆ. ಚಿನ್ನ ಇಷ್ಟೊಂದು ಇಳಿತಿರೋದು ಯಾಕೆ? ಇನ್ನು 60 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಚಿನ್ನದ ನಿಧಿಯೇ ಪತ್ತೆಯಾಗಿದೆ. ಇದು ಪತ್ತೆಯಾಗಿರೋದಾದ್ರೂ ಎಲ್ಲಿ? ಭಾರತಕ್ಕೆ ಇದರಿಂದ ಲಾಭಗಳೇನು? ಎಲ್ಲವನ್ನ ನೋಡೋಣ ಬನ್ನಿ. ಇನ್ನು ಚಿನ್ನದ ಬೆಲೆ ಇಳಿದಿರೋದು ನಿಮ್ಗೂ ಕೂಡ ಖುಷಿಯಾಗಿದ್ರೆ, ಮತ್ತಷ್ಟು ಇಳಿಯಲಿ ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ 10 ಗ್ರಾಂ ಚಿನ್ನದ ಬೆಲೆ ಎಷ್ಟಾದರೆ ನಿಮಗೆ ಖುಷಿಯಾಗುತ್ತೆ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ದೀಪಾವಳಿ ಹಬ್ಬದ ಸಮಯದಲ್ಲಂತೂ ಚಿನ್ನದ ಬೆಲೆಯನ್ನ ಕೇಳಿದ್ರೇನೆ ಭಯ ಆಗ್ತಿತ್ತು. ಪ್ರತಿ 10 ಗ್ರಾಂನ 24 ಕ್ಯಾರೆಟ್ನ ಚಿನ್ನದ ಬೆಲೆ ಬರೋಬ್ಬರಿ 1,35,000 ರೂಪಾಯಿ ಆಗಿತ್ತು. ಇನ್ನು ಇತಿಹಾಸದಲ್ಲೇ ಚಿನ್ನ ಇಷ್ಟೊಂದು ಗರಿಷ್ಠ ಮಟ್ಟ ತಲುಪಿರಲೇ ಇಲ್ಲ. ಆಗ ಅನೇಕ ವಿಶ್ಲೇಷಕರೆಲ್ಲ ಚಿನ್ನದ ಬೆಲೆ 2 ಲಕ್ಷ ರೂಪಾಯಿ ಆಗ್ಬಿಡುತ್ತೆ ಅಂತೆಲ್ಲ ಹೇಳ್ತಿದ್ರು. ನಮ್ಮ ಮಧ್ಯಮ ವರ್ಗದವರು, ಸಾಮಾನ್ಯ ಜನರೆಲ್ಲ ಸಾಲು ಸಾಲಾಗಿ ಚಿನ್ನವನ್ನ ಖರೀದಿ ಮಾಡೋಕೆ ಶುರು ಮಾಡಿದ್ರು. ಸಾಲು ಸಾಲಾಗಿ ಅಂಗಡಿಗಳ ಮುಂದೆ ಕ್ಯೂ ನಿಂತು ಚಿನ್ನವನ್ನ ಖರೀದಿ ಮಾಡಿದ್ರು. ಅಷ್ಟೇ ಅಲ್ಲದೆ ಚಿನ್ನದ ಇಟಿಎಫ್ಗಳ ಮೇಲೆ ಕೂಡ ಹೂಡಿಕೆ ಮಾಡಿದ್ರು. ಡಿಜಿಟಲ್ ಗೋಲ್ಡ್ಗೂ ಬೇಡಿಕೆ ಶುರುವಾಯಿತು. ನೋಡ್ ನೋಡ್ತಿದ್ದಂಗೆ ಪ್ರತಿದಿನ 10 ಗ್ರಾಂಗೆ 3,000, 4,000 ರೂಪಾಯಿ ಏರುತ್ತಲೇ ಹೋಯ್ತು. ಯಾವಾಗ ಹಬ್ಬವೆಲ್ಲ ಮುಗಿಯುತ್ತಾ ಬಂತೋ ಸ್ವಲ್ಪ ಸ್ವಲ್ಪನೇ ಇಳಿಯಕ್ಕೆ ಸ್ಟಾರ್ಟ್ ಆಯ್ತು. ಕಳೆದ ಒಂದೇ ವಾರದಲ್ಲಿ ಬರೋಬ್ಬರಿ 8% ಇಳಿದಿದೆ. ಇಷ್ಟೊಂದು ದಾಖಲೆಯ ಪ್ರಮಾಣವಾಗಿ ಚಿನ್ನ ಯಾವತ್ತೂ ಕೂಡ ಇಳಿದೇ ಇಲ್ಲ. ಇವತ್ತು 10 ಗ್ರಾಂನ 22 ಕ್ಯಾರೆಟ್ನ ಚಿನ್ನದ ಬೆಲೆ 1,12,000 ರೂಪಾಯಿ ಆಗಿದೆ. ನಿನ್ನೆ 1,15,000 ರೂಪಾಯಿ ಇತ್ತು. ಪ್ರತಿದಿನ 10 ಗ್ರಾಂಗೆ 2,000 ರೂಪಾಯಿ, 3,000 ರೂಪಾಯಿಯಂತೆ ಚಿನ್ನ ಇಳಿತಾನೇ ಇದೆ. ಇನ್ನು ಇಷ್ಟೊಂದು ಚಿನ್ನ ಕುಸೀತಿರೋದಕ್ಕೆ ಕಾರಣವಾದ್ರೂ ಏನು? ಚಿನ್ನದ ಓಟಕ್ಕೆ ಬ್ರೇಕ್ ಬೀಳಲು ಕಾರಣವಾದ್ರೂ ಏನು? ಇನ್ನು ಎಷ್ಟು ಕುಸಿಯಲಿದೆ ಚಿನ್ನ? 70,000 ರೂಪಾಯಿಗೆ 10 ಗ್ರಾಂಗೆ ಸಿಗುತ್ತಾ? ಎಲ್ಲವನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಭಾರತದಲ್ಲಿ ಮಾತ್ರವಲ್ಲ, ಜಾಗತಿಕ ಮಾರುಕಟ್ಟೆಯಲ್ಲೂ ಕೂಡ ಚಿನ್ನದ ಬೆಲೆ ಸಿಕ್ಕಾಪಟ್ಟೆ ಬೀಳುತ್ತಿದೆ. ಚಿನ್ನ ಮಾತ್ರವಲ್ಲ, ಬೆಳ್ಳಿಯ ಬೆಲೆ ಕೂಡ ಸಿಕ್ಕಾಪಟ್ಟೆ ಇಳಿತಿದೆ. ದೀಪಾವಳಿ ಸಂದರ್ಭದಲ್ಲಿ ಬೆಳ್ಳಿಯ ಬೆಲೆ ಕೆಜಿಗೆ 1,95,000 ರೂಪಾಯಿ ಆಗಿತ್ತು. ಅಂದ್ರೆ 1 ಗ್ರಾಂಗೆ 195 ರೂಪಾಯಿ ಆಗಿತ್ತು. ಆದರೆ ಈಗ ಬೆಳ್ಳಿಯ ಬೆಲೆ 1 ಕೆಜಿಗೆ 1,50,000 ರೂಪಾಯಿ ಆಗಿದೆ. ಅಂದ್ರೆ 1 ಗ್ರಾಂಗೆ 150 ರೂಪಾಯಿ ಆಗಿದೆ.
ಇನ್ನು ಚಿನ್ನ ಮತ್ತು ಬೆಳ್ಳಿ ಇಳೀತಿರೋದಕ್ಕೆ ಕೇವಲ ಒಂದೇ ಕಾರಣವಲ್ಲ, ಹಲವಾರು ಕಾರಣಗಳಿವೆ. ಅವನ್ನ ನೋಡೋಣ ಬನ್ನಿ. ಮೊದಲಿಗೆ ಪ್ರಾಫಿಟ್ ಬುಕಿಂಗ್, ಅಂದ್ರೆ ಲಾಭಕ್ಕಾಗಿ ಮಾರಾಟ ಮಾಡೋದು ಅಂತ ಅರ್ಥ. ಸ್ನೇಹಿತರೆ, ಮಧ್ಯಮ ವರ್ಗದ ಜನ ಚಿನ್ನವನ್ನ ಒಡವೆಯಾಗಿ ಖರೀದಿಯನ್ನ ಮಾಡ್ತಾರೆ. ಆದ್ರೆ ಶ್ರೀಮಂತರು ಮಾತ್ರ ಚಿನ್ನವನ್ನ ಹೂಡಿಕೆಯನ್ನಾಗಿ ಪರಿಗಣಿಸಿ ಲಾಭದ ದೃಷ್ಟಿಯಿಂದ ಚಿನ್ನದ ನಾಣ್ಯಗಳು, ಚಿನ್ನದ ಬಿಸ್ಕೆಟ್ಗಳನ್ನ ಖರೀದಿ ಮಾಡ್ತಾರೆ. ಉದಾಹರಣೆಗೆ 10 ಗ್ರಾಂಗೆ 1 ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡಿರ್ತಾರೆ. ಯಾವಾಗ ಚಿನ್ನದ ಬೆಲೆ 1,20,000 ಗಡಿ ದಾಟುತ್ತೋ ಆಗ 20% ಲಾಭ ಬಂದಿರುತ್ತೆ, ಆವಾಗ ಮಾರ್ಬಿಡ್ತಾರೆ. ಆದ್ರೆ ಶ್ರೀಮಂತರು ಕೋಟ್ಯಾಂತರ ರೂಪಾಯಿ ಹೂಡಿಕೆ ಮಾಡಿದಾಗ ಕೋಟಿಗಳಲ್ಲಿ ಲಾಭವನ್ನ ಮಾಡ್ತಾರೆ. ಈಗ ಹೂಡಿಕೆದಾರರು ಚಿನ್ನವನ್ನ ಸಿಕ್ಕಾಪಟ್ಟೆ ಮಾರುತ್ತಿದ್ದಾರೆ. ಯಾವಾಗ ಚಿನ್ನಕ್ಕೆ ಬೇಡಿಕೆ ಕಡಿಮೆಯಾಗುತ್ತೋ ಆಗ ಮಾರುಕಟ್ಟೆಯಲ್ಲೂ ಕೂಡ ಚಿನ್ನದ ಬೆಲೆ ಕುಸಿಯಲು ಶುರುವಾಗುತ್ತೆ. ಅದರಂತೆಯೇ ಈಗ ಚಿನ್ನದ ಬೆಲೆಯಲ್ಲಿ ಪ್ರತಿದಿನವೂ ಕುಸಿತ ಕಾಣುತ್ತಲೇ ಇದೆ. ಇನ್ನು ಎರಡನೇ ಪ್ರಮುಖ ಕಾರಣವೇನೆಂದ್ರೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಈಗ ಸೈಲೆಂಟ್ ಆಗಿರೋದು. ಹೌದು ಸ್ನೇಹಿತರೆ, ಟ್ರಂಪ್ ಯಾವುದೇ ನಿರ್ಧಾರ ತೆಗೆದುಕೊಂಡ್ರೂ ಪ್ರಪಂಚಾದ್ಯಂತ ಅದು ಪರಿಣಾಮ ಬೀರಲಿದೆ. ಟ್ರಂಪ್ ಭಾರತದ ಮೇಲೆ, ಚೀನಾದ ಮೇಲೆ ಟಾರಿಫ್ಗಳನ್ನ ಹಾಕಿದಾಗ ದಿಢೀರಂತ ಷೇರು ಮಾರುಕಟ್ಟೆಗಳು ಕುಸಿಯಲು ಶುರುವಾಯಿತು. ಇನ್ನು ಚೀನಾ ಮೇಲಂತೂ 100% ಅಂದ್ರೆ 100% ಸುಂಕ ಹಾಕಿದಾಗ ಪ್ರಪಂಚಾದ್ಯಂತ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಯಿತು. ಹೀಗಿದ್ದಾಗಲೇ ಗೋಲ್ಡ್ನ ಬೆಲೆ ಏರಿಕೆ ಕಾಣಲು ಶುರುವಾಗಿದ್ದು. ಇನ್ನು ಅನೇಕ ದೇಶಗಳ, ಅಂದ್ರೆ ಯುರೋಪ್ ಮತ್ತು ಏಷ್ಯಾ ಖಂಡದ ದೇಶಗಳ ರಿಸರ್ವ್ ಬ್ಯಾಂಕ್ಗಳಲ್ಲಿದ್ದ ಡಾಲರ್ಸ್ಗಳನ್ನೆಲ್ಲ ಚಿನ್ನವನ್ನ ಖರೀದಿ ಮಾಡಲು ಬಳಸಿದ್ದಾರೆ. ಅದರಿಂದಾನೂ ಕೂಡ ಚಿನ್ನದ ಬೆಲೆ ಏರಿಕೆ ಕಂಡಿತು. ಇನ್ನು ಈಗ ಬರುತ್ತಿರೋ ಮಾಹಿತಿ ಏನೆಂದ್ರೆ, ಭಾರತ, ಚೀನಾ ಹಾಗೂ ರಷ್ಯಾ ಒಂದಾಗುತ್ತಿರುವಂತಹ ಕಾರಣ ಟ್ರಂಪ್ಗೆ ಹೊಟ್ಟೆಲಿ ಬೆಂಕಿ ಬಿದ್ದಂತಾಗಿದೆ. ಇದೇ ಕಾರಣಕ್ಕಾಗಿ ಟ್ರಂಪ್ ಭಾರತ ಮತ್ತು ಚೀನಾ ಮೇಲೆ ಹಾಕಿದ್ದ ಸುಂಕವನ್ನ ತೆಗೆಯಲು ಮುಂದಾಗಿದ್ದಾರೆ. ಆ ರೀತಿ ತೆಗೆದಿದ್ದಲ್ಲಿ ಚಿನ್ನ ಮತ್ತಷ್ಟು ಇಳಿಯಲಿದೆ. ತಜ್ಞರ ಪ್ರಕಾರ ಚಿನ್ನದ ಬೆಲೆ 10 ಗ್ರಾಂಗೆ 90,000 ರೂಪಾಯಿವರೆಗೂ ಕೂಡ ಇಳಿಯಬಹುದು ಎಂದು ಅಂದಾಜಿಸಲಾಗಿದೆ. ಆದರೆ ಟ್ರಂಪ್ನ ಯೋಚನೆ ಆಗಿರಬಹುದು, ನಿರ್ಧಾರ ಏನಿರಬಹುದು ಎಂದು ಯಾರೂ ಕೂಡ ಗೆಸ್ ಮಾಡಲು ಸಾಧ್ಯವಿಲ್ಲ. ಇನ್ನು ಚಿನ್ನ ಕುಸಿಯಲು ಮೂರನೇ ಮತ್ತು ಪ್ರಮುಖ ಕಾರಣವೇನೆಂದ್ರೆ ಮಾರ್ಕೆಟ್ ಕರೆಕ್ಷನ್. ಅಂದ್ರೆ ಯಾವುದೇ ವಸ್ತು ಅತಿಯಾಗಿ ಏರುತ್ತಲೇ ಹೋದಾಗ ಅದು ಒಂದಲ್ಲ ಒಂದು ಸಮಯದಲ್ಲಿ ಬೀಳಲೇಬೇಕು. ಅಂದ್ರೆ ಚಿನ್ನದ ಬೆಲೆ ಎಷ್ಟಿರಬೇಕಿತ್ತೋ ಅದಕ್ಕಿಂತ 20-30% ಜಾಸ್ತಿ ಆಗಿತ್ತು. ಅದಕ್ಕೆ ಈಗ ಅದು ಕರೆಕ್ಷನ್ ಮಾಡ್ಕೊಳ್ತಿದೆ. ಈ ಹಿಂದೆ ಕೂಡ 1980ನೇ ಇಸ್ವಿಯಲ್ಲಿ ಆಗಿರಬಹುದು ಅಥವಾ 2009ರಲ್ಲಿ ಆಗಿರಬಹುದು, ಬೆಟ್ಟದಂತೆ ಹತ್ತಿದ ಚಿನ್ನದ ಬೆಲೆಯಲ್ಲಿ ನ್ಯಾಚುರಲ್ ಆಗಿ ಅದೇ ಕರೆಕ್ಷನ್ ಮಾಡಿಕೊಂಡು ಬರೋಬ್ಬರಿ 20ರಿಂದ 30% ಕುಸಿದಿತ್ತು. ಅದರಂತೆಯೇ ಈಗಲೂ ಕೂಡ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಕುಸಿಯುತ್ತಾ ತನ್ನ ಅಸಲಿ ಮೌಲ್ಯದ ಬೆಲೆಗೆ ಇಳಿಯಲಿದೆ. ಆದರೆ ಎಷ್ಟು ಇಳಿಯಲಿದೆ ಅಂತ ಯಾರೂ ಕೂಡ ಕಡಾಖಂಡಿತವಾಗಿ ಪ್ರಿಡಿಕ್ಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಕೆಲವರು ತಜ್ಞರು ಹೇಳುವ ಪ್ರಕಾರ ಈ ಕುಸಿತ ಇದೇ ರೀತಿ ಮುಂದುವರಿಯಲಿದ್ದು 80ರಿಂದ 90 ಸಾವಿರ ರೂಪಾಯಿಗೆ ಇಳಿಯಲಿದೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಇನ್ನು ಕೆಲವರ ಪ್ರಕಾರ ಚಿನ್ನದ ಬೆಲೆ 10 ಗ್ರಾಂಗೆ 1 ಲಕ್ಷಕ್ಕಿಂತ ಕಡಿಮೆ ಆಗೋಕೆ ಸಾಧ್ಯನೇ ಇಲ್ಲ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದರ ಬೆನ್ನಲ್ಲೇ ಭಾರತಕ್ಕೆ ದೊಡ್ಡ ಜಾಕ್ಪಾಟ್ ಸುದ್ದಿನೇ ಸಿಕ್ಕಿದೆ. ಹೌದು ಸ್ನೇಹಿತರೆ, 60 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಚಿನ್ನದ ನಿಧಿ ಪತ್ತೆಯಾಗಿದೆ. ಎಲ್ಲಿ ಪತ್ತೆಯಾಗಿದೆ ನೋಡೋಣ ಬನ್ನಿ ಸ್ನೇಹಿತರೆ. ಪ್ರಪಂಚದಲ್ಲಿ ಸುಮಾರು 2,44,000 ಮೆಟ್ರಿಕ್ ಟನ್ ಅಷ್ಟು ಚಿನ್ನವಿದೆ. ಇದರಲ್ಲಿ ಇಲ್ಲಿಯವರೆಗೆ ಕೇವಲ 1,87,000 ಮೆಟ್ರಿಕ್ ಟನ್ ಚಿನ್ನವನ್ನ ಮಾತ್ರ ಗಣಿಗಾರಿಕೆ ಮಾಡಲಾಗಿದೆ. ಅಂದ್ರೆ ಇದರ ಅರ್ಥ ಇನ್ನು 57,000 ಮೆಟ್ರಿಕ್ ಟನ್ ಬೆಲೆ ಬಾಳುವಂತಹ ಚಿನ್ನವು ಭೂಮಿಯ ಒಳಗೆ ಭದ್ರವಾಗಿದೆ. ಇನ್ನು ವಿಶ್ವದಲ್ಲಿ ಅತಿ ದೊಡ್ಡ ಚಿನ್ನದ ನಿಕ್ಷೇಪಗಳನ್ನು ಹೊಂದಿರುವ ದೇಶಗಳು ಯಾವುದೆಂದರೆ ಮೊದಲಿಗೆ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾದಲ್ಲಿ 12,000 ಮೆಟ್ರಿಕ್ ಟನ್ ಚಿನ್ನವಿದೆ ಎಂದು ಅಂದಾಜಿಸಲಾಗಿದೆ ಮತ್ತು ರಷ್ಯಾದಲ್ಲೂ ಕೂಡ 12,000 ಮೆಟ್ರಿಕ್ ಟನ್ ಇದೆ ಎಂದು ಅಂದಾಜಿಸಲಾಗಿದೆ. ಇದರ ಮೌಲ್ಯ ಬರೋಬ್ಬರಿ 60 ಲಕ್ಷ ಕೋಟಿ ರೂಪಾಯಿ. ಆಸ್ಟ್ರೇಲಿಯಾ, ರಷ್ಯಾ ಹಾಗೂ ಇಂಡೋನೇಷ್ಯಾ ದೇಶಗಳು ಭಾರತದೊಂದಿಗೆ ಒಳ್ಳೆಯ ಸಂಬಂಧಗಳನ್ನ ಇಟ್ಕೊಂಡಿವೆ ಮತ್ತು ಮುಂದಿನ ದಿನಗಳಲ್ಲಿ ಭಾರತದ ಜೊತೆ ಸೇರಿ ಈ ಚಿನ್ನದ ಗಣಿಗಳನ್ನ ಹೊರತೆರೆದ್ರೆ ಚಿನ್ನದ ಬೆಲೆ ತುಂಬಾನೇ ಇಳಿಯಲಿದ್ದು ಮತ್ತೆ ಹಿಂದಿನ ಬೆಲೆಗೆ ಚಿನ್ನದ ರೇಟ್ ಬರಲಿದೆ ಎಂದು ತಜ್ಞರು ನಂಬುತ್ತಿದ್ದಾರೆ. ಭಾರತದ ಚಿನ್ನದ ಪ್ರಿಯರಿಗೆ ಇದು ಸಂತೋಷದ ಸುದ್ದಿ ಅಂತಾನೆ ಹೇಳಬಹುದು. ಇನ್ನು ನಿಮಗೇನನ್ಸುತ್ತೆ ಸ್ನೇಹಿತರೆ, ಬರುವ ದಿನಗಳಲ್ಲಿ ಚಿನ್ನದ ಬೆಲೆ ಎಷ್ಟಾಗಬಹುದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.